ನಮಸ್ಕಾರ, KarnAAtaka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. IPL ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಡಿಸೆಂಬರ್ನಲ್ಲಿ ಮೆಗಾ ಆಕ್ಷನ್ ಇದೆ. ಹೀಗಿರ್ಬೇಕಾದ್ರೆ ಎಲ್ಲ ಫ್ರಾಂಚೈಸಿಗಳು ಈಗಾಗಲೇ ಒಂದಿಷ್ಟು ಆಟಗಾರರ ವಿಚಾರದಲ್ಲಿ ಯಾರನ್ನ ರಿಟೈನ್ ಮಾಡ್ಕೋಬೇಕು, ಯಾರನ್ನ ಬಿಡುಗಡೆ ಮಾಡಬೇಕು ಅನ್ನೋ ಒಂದಿಷ್ಟು ತಯಾರಿಯಲ್ಲಿದೆ. ಅದರಲ್ಲೂ RCB ಈ ಬಾರಿ ಶತಾಯಗತಾಯ ಕಪ್ ಗೆಲ್ಲೇಬೇಕು, ಹೇಗಾದರೂ ಮಾಡಿ ಒಂದು IPL ಚೊಚ್ಚಲ ಕಪ್ಪನ್ನು ಗೆಲ್ಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದೆ. ಸತತ 17 ವರ್ಷದಿಂದ ಈ ಸಲ ಗೆಲ್ತೀವಿ, ಈ ಸಲ ಗೆಲ್ತೀವಿ ಅನ್ನೋ ಹೋಪ್ನಲ್ಲಿ IPLನ ಆರಂಭಿಸುತ್ತೆ. ಆದರೆ ಕೊನೆಯ ಕ್ಷಣಗಳಲ್ಲಿ ಎಡವಿ ಕಪ್ ಮಿಸ್ ಮಾಡ್ಕೋತಾ ಇದೆ. ಈ ಸತಿ ಆ ರೀತಿ ಆಗಬಾರ್ದು ಅನ್ನೋ ಪ್ಲಾನ್ನಲ್ಲಿ ಈಗಾಗಲೇ RCB ಒಂದಿಷ್ಟು ತಯಾರಿಗಳನ್ನ ನಡೆಸ್ತಾ ಇದೆ. ಹೀಗಿರಬೇಕಾದ್ರೆ RCB ಈ ಸತಿ ಒಬ್ಬ ಹೊಸ ನಾಯಕನ ಹುಡುಕಾಟದಲ್ಲಿದೆ. ಯಾಕಂತ ಹೇಳಿದ್ರೆ ಫ್ಯಾಬ್ ಡುಪ್ಲೆಸಿ ಈಗಾಗಲೇ 40 ವರ್ಷ ದಾಟಿದ್ದಾರೆ. ಅವ್ರನ್ನ ರಿಟೈನ್ ಮಾಡ್ಕೊಳ್ಬೇಕಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಫ್ಯಾಬ್ ಡುಪ್ಲೆಸಿ ಅವ್ರನ್ನ RCB ತಂಡದಿಂದ ಕೈ ಬಿಡೋದಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಮಾಡ್ಕೊಂಡಿದೆ ಅನ್ನೋ ವಿಚಾರ ಹೊರಗೆ ಬರ್ತಾ ಇದೆ. ಹೀಗಿರ್ಬೇಕಾದ್ರೆ ನೆಕ್ಸ್ಟ್ RCBಗೆ ಕ್ಯಾಪ್ಟನ್ ಯಾರು ಅನ್ನೋದನ್ನ ನೋಡೋದಾದ್ರೆ ವಿರಾಟ್ ಕೊಹ್ಲಿಗೆ ಎಲ್ಲೋ ಒಂದು ಕಡೆ ನೆಕ್ಸ್ಟ್ ಕ್ಯಾಪ್ಟನ್ಸಿನ ಮತ್ತೆ ವಹಿಸ್ಕೊಳ್ಳಿ ಅನ್ನೋ ಒಂದು ಮಾತನ್ನ ಹೇಳ್ಬೋದು ಅನ್ನೋ ಒಂದು ವಿಚಾರ ಕೂಡ ಇದೆ. ಆದ್ರೆ ವಿರಾಟ್ ಕೊಹ್ಲಿ ಅವರು ಈ ಒಂದು ರಿಕ್ವೆಸ್ಟ್ ಅನ್ನ ಒಪ್ಕೋತಾರ ಇಲ್ಲ ಅನ್ನೋದು RCB ಫ್ರಾಂಚೈಸಿಗಳಿಗೂ ಸಹ ಕ್ಲಾರಿಟಿ ಇಲ್ಲ. ಹೀಗಿರ್ಬೇಕಾದ್ರೆ ಏನ್ ಮಾಡೋದು? ಒಂದು ವೇಳೆ ವಿರಾಟ್ ಕೊಹ್ಲಿ ಅವರು ಏನಾದ್ರು ಕ್ಯಾಪ್ಟನ್ಶಿಪ್ ಅನ್ನು ವಹಿಸ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡೋದು ಅನ್ನೋ ಒಂದು ಯೋಚನೆಯಿಂದನೇ ಈಗ ಈ ಮೂರು ಕ್ಯಾಪ್ಟನ್ ಮೆಟೀರಿಯಲ್ ಆಟಗಾರರನ್ನ ಏನಾದ್ರು ಟಾರ್ಗೆಟ್ ಮಾಡ್ತಾರಾ ಅನ್ನೋದು ಕೂಡ ಈಗ ಸದ್ಯ ಇರುವಂತಹ ಕುತೂಹಲ. ಎಸ್, RCB ಸದ್ಯ ಸೀಸನ್ 18ಕ್ಕೆ ಈಗಾಗಲೇ ತಯಾರಿಯನ್ನು ಮಾಡ್ಕೊಂಡಿದೆ. ಹೀಗಿರ್ಬೇಕಾದ್ರೆ ಈ ಮೂರು ಕ್ಯಾಪ್ಟನ್ ಮೆಟೀರಿಯಲ್ ಇರುವಂತಹ ಆಟಗಾರರಲ್ಲಿ ಒಬ್ಬರನ್ನ ಯಾರನ್ನಾರ ಹರಾಜಿನಲ್ಲಿ ಟಾರ್ಗೆಟ್ ಮಾಡುತ್ತಾ ಅನ್ನೋ ಒಂದು ಪ್ರಶ್ನೆ ಇರಬೇಕಾದ್ರೆ ಈ ಮೂರು ಜನ ಆಟಗಾರರ ಬಗ್ಗೆ ಒಂದಿಷ್ಟು ಚರ್ಚೆ ನಡೀತಾ ಇದೆ. ಅದರಲ್ಲಿ ಮೊದಲನೇ ಆಟಗಾರ ಅಂದ್ರೆ ಅದು ಯಾರು ಅಲ್ಲ, ನಮ್ಮ ಕನ್ನಡಿಗ KL Rahul. S, KL Rahul ಸದ್ಯ LSG ತಂಡದಲ್ಲಿ ಇದ್ದಾರೆ. ಆದ್ರೆ ಅಲ್ಲಿ ಒಂದಿಷ್ಟು ಮನಸ್ತಾಪಗಳಿರೋದ್ರಿಂದಾಗಿ ಎಲ್ಲಾದ್ರೂ ರಾಹುಲ್ ಅವರು ಒಂದು ವೇಳೆ ಆ LSG ತಂಡವನ್ನ ಬಿಟ್ಟು ಹರಾಜಿಗೆ ಬಂದ್ರೆ RCB ಖಂಡಿತವಾಗೂ ಈ ಸತಿ ರಾಹುಲ್ ಅವ್ರನ್ನ ಬಿಡ್ ಮಾಡೋದಕ್ಕೆ ತಯಾರಿಯನ್ನ ನಡೆಸ್ಕೊಳ್ಳುತ್ತೆ. 2013ರಲ್ಲಿ ಫಸ್ಟ್ ಟೈಮ್ RCB ಪರ ಆಡಿದ್ರು. ಆಮೇಲೆ 2016ರಲ್ಲಿ ಮತ್ತೆ ಆಡಿದ್ರು. ಆನಂತರದಲ್ಲಿ ಪಂಜಾಬ್, ಹೈದರಾಬಾದ್ ಹೀಗೆ ಬೇರೆ ಬೇರೆ ತಂಡಗಳಲ್ಲಿ ಆಡಿದ್ರು. ಈಗ ಸದ್ಯ LSG ತಂಡದಲ್ಲಿದ್ದಾರೆ. ಒಂದು ವೇಳೆ ಎಲ್ಲರೇ ಹರಾಜಿಗೆ ಬಂದ್ರೆ KL Rahul ಅವರನ್ನ RCB ಖರೀದಿ ಮಾಡುವಂತ ಎಲ್ಲಾ ಪ್ರಯತ್ನನ ಮಾಡುತ್ತೆ. ಯಾಕಂತ ಹೇಳಿದ್ರೆ ಒಂದು KL Rahul ಒಬ್ಬ ಸ್ಟಾರ್ ಆಟಗಾರ, ಒಬ್ಬ ಕ್ಯಾಪ್ಟನ್ ಮೆಟೀರಿಯಲ್, ಜೊತೆಗೆ ವಿಕೆಟ್ ಕೀಪರ್, ಅಷ್ಟೇ ಅಲ್ಲದೆ ಒಬ್ಬ ಬೆಸ್ಟ್ ಓಪನರ್. ಹೀಗಿರ್ಬೇಕಾದ್ರೆ ರಾಹುಲ್ನ ನಾವು ಕೈ ಬಿಡಬಾರ್ದು ಅನ್ನೋದು ಒಂದು ಪ್ಲಾನ್. ಆದ್ರೆ ಇನ್ನೊಂದು RCBಗೆ ಇರುವಂತಹ ಕಳಂಕವನ್ನ ತೊಡೆದು ಹಾಕೊಳ್ಳೋದಕ್ಕೆ ಇದೊಂದು ಉತ್ತಮ ಅವಕಾಶ ಅನ್ನೋದು RCB ಫ್ರಾಂಚೈಸಿಗಳ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ RCB ಕನ್ನಡಿಗರಿಗೆ ಹೆಚ್ಚಿನ ಅವಕಾಶಗಳನ್ನ ಕೊಡಲ್ಲ, ಕನ್ನಡಿಗರಿಗೆ ಅವಕಾಶನ ನೀಡದೆ ಅವರಿಗೆ ಅವಕಾಶ ವಂಚಿತ ಮಾಡ್ತಾರೆ ಅನ್ನೋ ಒಂದು ಆಪಾದನೆ ಇದೆ. ಈ ಆಪಾದನೆಯನ್ನ ತೊಡ ಹಾಕೋಬೇಕು ಅಂದ್ರೆ ನಾವು KL Rahul ಅವರನ್ನ ಮೆಗಾ ಆಕ್ಷನ್ಗೆ ಒಂದು ವೇಳೆ ಅವರೇನಾದ್ರು ಬಂದ್ರೆ ಅವ್ರನ್ನ ಖರೀದಿ ಮಾಡುವ ಮೂಲಕ ಅವರಿಗೆ ಕ್ಯಾಪ್ಟನ್ಸಿ ಪಟ್ಟ ನೀಡಿ ಆ ಮೂಲಕ ಆ ಒಂದು ಕಳಂಕನ ನಾವು ತೊಡ್ಕೋಬಹುದು ಅನ್ನೋದು RCB plan ಆಗಿದೆ. ಹಾಗಾಗಿ KL Rahul ಅವರನ್ನ ಟಾರ್ಗೆಟ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಎರಡನೇ ಆಟಗಾರ ಯಾರು ಅಂತ ನೋಡ್ತಾ ಬಂದ್ರೆ, ಈ ವಿಚಾರ ಹೇಳಿದ್ರೆ ನಿಮಗೆ ಒಂದ್ ಸ್ವಲ್ಪ ನಗಾಡ್ಬೋದು, ಏನ್ ಇವನು ಏನೆಲ್ಲ ಗೊತ್ತಾ ಇವನಿಗೆ ಅಂತೇಳಿ ಅನ್ಕೋಬಹುದು. ಆದ್ರೆ ಸತ್ಯ ಇದು. ಒಂದು ವೇಳೆ ಏನಾದ್ರೂ ಮುಂಬೈ ಇಂಡಿಯನ್ಸ್ ಅಲ್ಲಿ ಇರುವಂತಹ ಮನಸ್ತಾಪಗಳು ಕೊನೆ ಆಗದೆ ಇದ್ರೆ ಖಂಡಿತವಾಗ್ಲೂ ಸಹ ಮುಂಬೈ ಇಂಡಿಯನ್ಸ್ನ ಸ್ಟಾರ್ ಆಟಗಾರ, 5 ಸತಿ ಕಪ್ ಗೆಲ್ಲಿಸಿಕೊಟ್ಟಿರುವಂತಹ ರೋಹಿತ್ ಶರ್ಮಾ ಅವರು ಮುಂಬೈ ಇಂಡಿಯನ್ನ ತೊರೆದು IPL ಹರಾಜಿಗೆ ಬರೋದು ಪಕ್ಕ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಒಂದಿಷ್ಟು ಸರಿ ಇಲ್ಲ. ಸದ್ಯ ರೋಹಿತ್ ಶರ್ಮಾ ಅವರ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಜಾಸ್ತಿ ಇದೆ. ಯಾಕಂತ ಹೇಳಿದ್ರೆ ಕಳೆದ T20 ವಿಶ್ವಕಪ್ ಅನ್ನ ತಮ್ಮ ಸಾರಥ್ಯದಲ್ಲಿ ಗೆದ್ಕೊಂಡು ಬಂದಿದ್ದಾರೆ. ಹೀಗಿರ್ಬೇಕಾದ್ರೆ ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಇದೆ. ಒಂದು ಕಡೆ ಎಲ್ಲಾದ್ರೆ ರೋಹಿತ್ ಶರ್ಮಾ ಅವರೇ ಮುಂಬೈ ಇಂಡಿಯನ್ಸ್ ತಂಡವನ್ನ ತೊರೆಯುವಂತ ಮನಸ್ಸು ಮಾಡಿದ್ರು ಮಾಡಬಹುದು. ಯಾಕಂದ್ರೆ ಕ್ಯಾಪ್ಟನ್ಸಿ ಇಲ್ಲದೆ ಇರೋ ಕಾರಣ ಒಂದು ಕಡೆ ಆದ್ರೆ, ಇನ್ನು ಫ್ರಾಂಚೈಸಿಗಳ ಜೊತೆ ಒಂದಿಷ್ಟು ಮನಸ್ತಾಪಗಳು ಇದೆ ಅಂತ ಹೇಳ್ತಾರೆ. ಯಾಕಂದ್ರೆ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಕರ್ಕೊಂಡ್ಬಂದು ಇವ್ರನ್ನ ಇಳಿಸಿ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಕ್ಯಾಪ್ಟನ್ ಮಾಡಿರೋದ್ರಿಂದ ಎಲ್ಲರೂ ಹರಾಜಿಗೆ ಬರ್ಬೋದಾ ಅನ್ನೋ ಒಂದು ನಿರೀಕ್ಷೆ ಎಲ್ಲರಿಗಿದೆ. ಆ ನಿರೀಕ್ಷೆ RCB ಫ್ರಾಂಚೈಸಿಗಳಿಗೆ ಇದೆ. ಒಂದು ವೇಳೆ ಹರಾಜಿಗೆ ಏನಾದ್ರೆ ರೋಹಿತ್ ಶರ್ಮಾ ಅವರು ಬಂದ್ರೆ ಖಂಡಿತವಾಗ್ಲೂ RCB Rohit Sharma ಅವ್ರನ್ನ ಟಾರ್ಗೆಟ್ ಮಾಡುತ್ತೆ. ಟಾರ್ಗೆಟ್ ಮಾಡೋದಲ್ಲದೆ ಅವ್ರನ್ನ ಕ್ಯಾಪ್ಟನ್ ಮೆಟೀರಿಯಲ್ ಆಗಿ ಆಯ್ಕೆ ಮಾಡ್ತಾರೆ, ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ತಾರೆ. ಜೊತೆಗೆ ಒಬ್ಬ ಬೆಸ್ಟ್ ಓಪನರ್ RCBಗೆ ಸಿಗ್ತಾರೆ ಅನ್ನೋದು ಸಹ ಒಂದು RCBಯ ನಂಬಿಕೆ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು ಹೊಡಿಬಡಿ ದಾಂಡಿಗ Devid Warner. ಸದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ಇದ್ದಾರೆ. ಅವ್ರನ್ನ ಏನಾದರೂ ಡೆಲ್ಲಿ ಕ್ಯಾಪಿಟಲ್ಸ್ ಬಿಡುಗಡೆ ಮಾಡುತ್ತಾ ಅನ್ನೋ ಕುತೂಹಲ ಸಹ ಎಲ್ಲ ಫ್ರಾಂಚೈಸಿಗಳಿಗೂ ಇದೆ, ಅದರಲ್ಲೂ RCBಗೂ ಇದೆ. ಒಂದು ವೇಳೆ ಡೆಲ್ಲಿ ಕ್ಯಾಪಿಟಲ್ Devid Warner ಅವರನ್ನ ಹರಾಜಿಗೆ ಬಿಡುಗಡೆ ಮಾಡಿದ್ರೆ ಖಂಡಿತವಾಗ್ಲೂ RCB first KL Rahul, ಆಮೇಲೆ ರೋಹಿತ್ ಶರ್ಮಾ, ಈಗ Devid Warner. Devid Warner ಅವರು ಸಹ ಟಾರ್ಗೆಟ್ ಮಾಡೋ ಸಾಧ್ಯತೆಗಳು ಇದೆ. ಯಾಕಂತ ಹೇಳಿದ್ರೆ ಡೇವಿಡ್ ವಾರ್ನರು ಸಹ ಒಬ್ಬ ಕ್ಯಾಪ್ಟನ್ ಮೆಟೀರಿಯಲ್, ಅದ್ಭುತವಾದಂತಹ ಕ್ಯಾಪ್ಟನ್, ಆಸ್ಟ್ರೇಲಿಯಾ ತಂಡವನ್ನು ಮುನ್ನಡೆಸಿರುವಂತಹ ಆಟಗಾರ. ಅದ್ರ ಜೊತೆಯಲ್ಲಿ IPL ಅಲ್ಲಿ ಅದ್ರ ಜೊತೆಯಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನೂ ಸಹ 2016ರಲ್ಲಿ ಅದು RCB ವಿರುದ್ಧ ಗೆದ್ದು ಚಾಂಪಿಯನ್ ಮಾಡಿರುವಂತಹ ನಾಯಕ. ಹಾಗಾಗಿ RCB David Warner ಅವರನ್ನು ಸಹ ಒಂದು ವೇಳೆ ಹರಾಜಿಗೆ ಬಂದ್ರೆ ಟಾರ್ಗೆಟ್ ಮಾಡುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಸದ್ಯ ಇವರು ಮೂರು ಜನದಲ್ಲಿ ಯಾರು ಹರಾಜಿಗೆ ಬರ್ತಾರೆ ಅನ್ನೋ ಕ್ಲಾರಿಟಿ ಯಾರಿಗೂ ಇಲ್ಲ. ಸದ್ಯ ಈ ರೀತಿಯ ಪ್ಲಾನ್ಗಳನ್ನ RCB ಮಾಡ್ಕೊಳ್ತಾ ಇದೆ. ಒಂದು ವೇಳೆ ಅಕಸ್ಮಾತ್ KL Rahul ಅವರು ಹರಾಜಿಗೆ ಬಂದ್ರೆ ಅವ್ರನ್ನ ಟಾರ್ಗೆಟ್ ಮಾಡಬೇಕು, ಅಥವಾ ರೋಹಿತ್ ಶರ್ಮಾ ಅವರು ಬಂದ್ರೆ ಅವ್ರನ್ನೂ ಸಹ ಟಾರ್ಗೆಟ್ ಮಾಡಬೇಕು. ಇಲ್ಲ ಇವರಿಬ್ರು ಹರಾಜಿನಲ್ಲಿ ಇಲ್ಲದೆ ಅಕಸ್ಮಾತ್ ಹರಾಜಿನಲ್ಲಿ ನಮಗೆ ಸಿಗದೆ ಇದ್ರೆ ನೆಕ್ಸ್ಟ್ ಯಾರು ಆಪ್ಷನ್ ಅನ್ನೋದನ್ನ ನೋಡ್ತಾ ಹೋದ್ರೆ Devid Warner ಅವ್ರನ್ನ ನಾವು ಟಾರ್ಗೆಟ್ ಮಾಡಿದ್ರೆ ಅನುಕೂಲ ಆಗುತ್ತೆ. ಒಬ್ಬ ಕ್ಯಾಪ್ಟನ್ ಮೆಟೀರಿಯಲ್.
ಕ್ಯಾಪ್ಟನ್ ಆಗಿ RCB ತಂಡಕ್ಕೆ ಬರೋದ್ರ ಜೊತೆಯಲ್ಲಿ ಓಪನರ್ ಆಗಿ ಒಂದಿಷ್ಟು ಬಿಗ್ ಹಿಟ್ಗಳನ್ನ ಮಾಡೋ ಮೂಲಕ RCBಗೆ ರನ್ ತಂದು ಕೊಡ್ತಾರೆ, ಗೆಲುವನ್ನು ತಂದು ಕೊಡ್ತಾರೆ ಅನ್ನೋದು RCB ಫ್ರಾಂಚೈಸಿಗಳ ನಂಬಿಕೆ. ಹೀಗಾಗಿ ಈ ಮೂರು ಆಟಗಾರರನ್ನ RCB ಈ ಬಾರಿ ಮೆಗಾ ಆಕ್ಷನ್ ನಲ್ಲಿ ಕ್ಯಾಪ್ಟನ್ ದೃಷ್ಟಿಯಿಂದ ಮತ್ತು ಓಪನರ್ಗಳ ದೃಷ್ಟಿಯಿಂದ ಈ ಮೂರು ಜನರನ್ನ ಟಾರ್ಗೆಟ್ ಮಾಡಿದ್ರು ಆಶ್ಚರ್ಯ ಇಲ್ಲ. ಗೊತ್ತಿಲ್ಲ ಏನಾಗುತ್ತೆ ಏನೋ ಅಂತೇಳಿ. ಈ ಮೂರು ಜನದಲ್ಲಿ ಯಾರು ಆಕ್ಷನ್ಗೆ ಬರ್ತಾರೆ ಅನ್ನೋದು ಸಹ ಗೊತ್ತಿಲ್ಲ. ಒಂದು ವೇಳೆ ಈ ಮೂರು ಜನದಲ್ಲಿ ಒಬ್ರು ಬಂದ್ರು ಸಹ RCB target ಮಾಡುತ್ತೆ ಅನ್ನೋದು ಎಲ್ಲರ ಈಗಿನ ಸದ್ಯದ ಮಾತಾಗಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಮೂರು ಜನರಲ್ಲಿ ಯಾರು RCBಗೆ ಬಂದ್ರೆ ಅನುಕೂಲ ಆಗುತ್ತೆ ಅಂತ ನಿಮ್ಗನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.